ಮುಸ್ಲಿಮರ ಬಗ್ಗೆ ಅವರು ಕ್ರೂರಿಗಳು, ದೇಶದ್ರೋಹಿಗಳು, ಅಕ್ರಮಿಗಳು, ನಿಮಗೆ ಏನೆಲ್ಲ ಹೇಳಲಿಕ್ಕೆ ಸಾಧ್ಯವಾಗ್ತದೋ ಅದೆಲ್ಲವನ್ನು ಕೂಡ ನೀವು ಹೇಳ್ತಾ ಇದ್ದೀರಿ. ನೀವು ಹಲವು ವರ್ಷಗಳಿಂದ ಮುಸಲ್ಮಾನರ ವಿರುದ್ಧವಾಗಿ ದೈಹಿಕವಾಗಿಯೂ ಮಾನಸಿಕವಾಗಿಯೂ ಹಿಂಸಿಸುತ್ತಾ, ಮುಸಲ್ಮಾನರಿಗೆ ಹಿಂಸೆ ನೀಡುತ್ತಾ ಬರ್ತಾ ಇದ್ದೀರಿ. ನಿರಂತರವಾಗಿ ಈ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಿ. ನಾನು ಕೇಳ್ತಾ ಇದ್ದೇನೆ, ನಿಮ್ಮೊಂದಿಗೆ ಸವಾಲು ಹಾಕ್ತಾ ಇದ್ದೇನೆ. ಸೌದಿ ಅರೇಬಿಯಾದಲ್ಲಿ, ಕುವೈತ್ನಲ್ಲಿ, ಕತ್ತರ್ನಲ್ಲಿ, ಯು ಎ ಇನಲ್ಲಿ, ಒಮಾನ್ನಲ್ಲಿ, ಯಮನ್ನಲ್ಲಿ, ಯಾವುದೇ ಇಸ್ಲಾಮಿಕ್ ಕಂಟ್ರಿ ಆಗಿರಲಿ, ಯಾವುದಾದರೊಂದು ದೇಶದಲ್ಲಿ ಅಲ್ಲಿ ಕೆಲಸ ಮಾಡುವಂತಹ ಹಿಂದೂಗಳ ವಿರುದ್ಧ ಅಲ್ಲಿ ಅರಬರು, ಮುಸ್ಲಿಮರು, ನೀವು ಇಂಡಿಯಾದ ಭಾರತದ ಮುಸಲ್ಮಾನರ ವಿರುದ್ಧ ಮಾಡುವಂತಹ ಕೆಲಸಗಳನ್ನ, ಕಿರುಕುಳಗಳನ್ನ, ನೀವು ಇಲ್ಲಿ ಮುಸಲ್ಮಾನರಿಗೆ ಕಿರುಕುಳ ನೀಡಿದಂತೆ, ದೈಹಿಕವಾಗಿಯೂ ಮಾನಸಿಕವಾಗಿಯೂ ಹಿಂಸೆ ನೀಡಿದಂತೆ ಅರಬ್ ರಾಷ್ಟ್ರದಲ್ಲಿ, ಯಾವುದೇ ಒಂದು ಅರಬ್ ರಾಷ್ಟ್ರದಲ್ಲಿ ಹಿಂದೂಗಳ ವಿರುದ್ಧ ಒಂದು ಹಿಂಸೆ ಮಾಡಿದ್ದನ್ನ ನಿಮಗೆ ತೋರಿಸಲು ಸಾಧ್ಯವಿದೆಯಾ? ಸೌದಿ ಅರೇಬಿಯಾದ ಅರಬರು ಅಲ್ಲಿ ಕೆಲಸ ಮಾಡುವಂತ ಲಕ್ಷಾಂತರ ಹಿಂದೂಗಳ ವಿರುದ್ಧವಾಗಿ ದೈಹಿಕವಾಗಲಿ ಮಾನಸಿಕವಾಗಲಿ ಕಿರುಕುಳ ನೀಡಿದಂತಹ, ಹಿಂಸೆ ಮಾಡಿದಂತಹ ಒಂದೇ ಒಂದು ಉದಾಹರಣೆಯನ್ನ ತೋರಿಸಿ ಮುತಾಲಿಕ್ರವರೇ. ಯು ಎ ಆಗಲಿ ಇನ್ನಿತರ ಯಾವುದೇ ಒಂದು ಇಸ್ಲಾಮಿಕ್ ರಾಷ್ಟ್ರವಲ್ಲಾಗಲಿ ಅಲ್ಲಿಯ ಮುಸಲ್ಮಾನರು, ಅಲ್ಲಿಯ ಅರಬರು ಅಲ್ಲಿ ಕೆಲಸ ಮಾಡುವಂತಹ ಲಕ್ಷಾಂತರ ಹಿಂದೂಗಳ ವಿರುದ್ಧವಾಗಿ ಯಾವುದೇ ಒಂದು ಚಿಕ್ಕ ಒಂದು ಹಿಂಸೆ ನೀಡಿದ್ದಾಗಿ ನಿಮಗೆ ತೋರಿಸಲು ಸಾಧ್ಯವಿದೆಯಾ? ನೀವು ಎಷ್ಟು ವರ್ಷವಾಯಿತು ಈ ಭಾರತ ದೇಶದಲ್ಲಿ ಮುಸಲ್ಮಾನರ ವಿರುದ್ಧ ದ್ವೇಷ ಕಾರಲಿಕ್ಕೆ ತೊಡಗಿ? ಎಷ್ಟು ವರ್ಷವಾಯಿತು? ಬಾಯಿ ತೆರೆದರೆ ಮುಸಲ್ಮಾನರ ವಿರುದ್ಧ ಮಾತನಾಡುವುದು, ಇಸ್ಲಾಂ ಧರ್ಮದ ವಿರುದ್ಧವಾಗಿ ಮಾತನಾಡುವುದು, ಮುಸಲ್ಮಾನರನ್ನ ಕೆರಳಿಸ್ತಾ ಇರುವುದು, ಯಾವತ್ತೂ ಕೂಡ ಭಯದ ನೆರಳಿನಲ್ಲಿ ಮುಸಲ್ಮಾನರು ಇಲ್ಲಿ ಜೀವಿಸಬೇಕು ಎಂಬ ರೀತಿಯಲ್ಲಿ ದಿನಕ್ಕೊಂದರಂತೆ ಒಂದೊಂದು ಹೇಳಿಕೆಯನ್ನ ನೀವು ಕೊಡ್ತಾ ಇದ್ದೀರಿ ಸ್ವಾಮಿ. ಎಲ್ಲವನ್ನೂ ಕೂಡ ನಾವು ಸಹಿಸಿಕೊಂಡು ಬಂದಿದ್ದೇವೆ.